ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಅಂತೇಳಿ. ನನ್ನ ಮಗ ವೇದಾಂತ್ ಈ ಶಾಲೆಯಲ್ಲಿ 2019ರಿಂದ ಓದ್ತಾ ಇದ್ದಾನೆ. ಅವನು 11th ಇನ್ನೇನು ಸೇರಬೇಕು ಅಂದಾಗ ನಮಗೊಂದು ಪ್ರಶ್ನೆ ಬಂತು, ರಾಷ್ಟ್ರೋತ್ಥಾನದಲ್ಲೇ ಅವನು ಓದಿಸ್ಬೇಕಾ ಇಲ್ಲ ಬೇರೆ ಶಾಲೆ ಹಾಕಬೇಕಾ ಅಂತ. ಆದರೆ ಡೆಲ್ಲಿನಲ್ಲೆಲ್ಲ ಇದ್ಕೊಂಡು ನಾವು ಇಲ್ಲಿ ಬಂದು ಈ ಶಾಲೆ ಹಾಕಿದಾಗ ನಾವು ನನ್ನ ಮಗನಲ್ಲಿ, ನನ್ನ ಮಕ್ಕಳಲ್ಲಿ ನೋಡಿದ ಪರಿವರ್ತನೆಯನ್ನು ಅವಲಂಬಿಸ್ಕೊಂಡು ನಾವೇ ನಿರ್ಧಾರ ಮಾಡಿದ್ವಿ ಅಂದರೆ, ಅವನು ಇದೇ ಶಾಲೆಯಲ್ಲಿ ಓದಿದರೆ ಅವನು ಒಂದು ಒಳ್ಳೆ ಪರಿಸರ, ಒಳ್ಳೆ ನಮ್ಮ Culture, ನಮ್ಮ ಒಂದು ಆಚಾರ ವಿಚಾರಗಳನ್ನೆಲ್ಲ ಒಳಗೊಂಡ ಒಂದು ಪರಿಸರ ಸಿಗುತ್ತೆ. ಪ್ಲಸ್ಸು ಇಲ್ಲಿ ಇರೋ integrate coaching, teacher to student ratio ಇದೆಲ್ಲ ನೋಡಿಕೊಂಡು ಇಲ್ಲೇ ಇದ್ದರೆ ಒಳ್ಳೇದು ಅಂತ ನನಗೆ ಅನ್ನಿಸ್ತು. ಆದರೆ ಎಲ್ಲೋ ಒಂದು ಡೌಟ್ ಇತ್ತು, ಏನಾಗುತ್ತೆ ಹೆಂಗೆ ಅಂತೇಳಿ. ಆದರೆ ಇವತ್ತು ಅವನು ಸೆಕೆಂಡ್ PU second ಇಯರ್ನಲ್ಲಿದ್ದಾನೆ, 12thಲ್ಲಿದ್ದಾನೆ. ಅವನು ನಡ್ಕೊಳ್ಳೋ ರೀತಿ, ಅವನು ಯೋಚನೆ ಮಾಡೋ ರೀತಿ, ಅವನಲ್ಲಿರೋ ತನ್ನಂಬಿಕೆ, ಅವನಲ್ಲಿರೋ ದೊಡ್ಡವ್ರಿಗಿರೋ ಮರ್ಯಾದೆ, ಮತ್ತು ಅವನಿಗೆ ಸಬ್ಜೆಕ್ಟಲ್ಲಿರೋ ಒಂದು ಕಾನ್ಫಿಡೆನ್ಸ್ ನೋಡಿದ್ರೆ ನಾಳೆ ಅವನು ಎಷ್ಟು ಮಾರ್ಕ್ಸ್ ತೆಗಿತಾನೋ ಬೇಡ, ಪರವಾಗಿಲ್ಲ, ಆದರೆ ಅವನು ಒಳ್ಳೆ ಒಬ್ಬ ಸಿಟಿಸನ್ ಆಗ್ತಾನೆ ಅನ್ನೋ ನಂಬಿಕೆ ನನಗಿದೆ. ಇಲ್ಲಿ 11, 12 ಓದಲಿಕ್ಕೆ ನಿರ್ಧಾರ ತೊಗೊಂಡಿದ್ದು ಒಳ್ಳೆಯದು, ಒಳ್ಳೆಯ ನಿರ್ಧಾರ ತೊಗೊಂಡು ಅಂತ ನಂಗೆ ಅನಿಸ್ತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಈ Rashtrotthana ಪರಿಷತ್ತಿನ ಒಂದು Culture ಮತ್ತು ಪಂಚಮುಖಿ ಶಿಕ್ಷಣ ಅಂತ ಅವ್ರು ಏನು ಹೇಳ್ತಾರೆ ಅದರದ್ದೇ ಒಂದು ಔಟ್ಕಮ್ ಅಂತ ನಾನು ನಂಬಿದ್ದೀನಿ. ಧನ್ಯವಾದ.